ನಮಸ್ಕಾರ ವೀಕ್ಷಕರೇ, ನಮ್ಮ ಟೋಟಲ್ ಕನ್ನಡ ಯೂಟ್ಯೂಬ್ ವಾಹಿನಿಯ Sadhakara Sannidhi ಸರಣಿಯಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಒಂಬತ್ತನೇ ಚಿತ್ರ ಎಡಕಲ್ಲು ಗುಡ್ಡದ ಮೇಲೆ ಅದರ ವೈಶಿಷ್ಟ್ಯಗಳ ಬಗ್ಗೆ ಇವತ್ತು ಹೇಳ್ತಾ ಇದ್ದೀನಿ. ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರಜೀವನದ ಏಳನೇ ಕಾದಂಬರಿ ಆಧಾರಿತ ಚಿತ್ರ. ಮೂಲತಃ ಇಂಗ್ಲೀಷ್ನಲ್ಲಿ ಡಿ ಎಚ್ ಲಾರೆನ್ಸ್ ಅವರು ಬರೆದ ಲೇಡಿ ಚಾಟರ್ಲೀಸ್ ಲವರ್ ಎನ್ನುವ ಕಾದಂಬರಿಯ ಸ್ಫೂರ್ತಿಯಿಂದ ಭಾರತಿ ಸುತ ಅವರು ಈ ಕಾದಂಬರಿಯನ್ನು ಬರೀತಾರೆ. ಸುಧಾ ವಾರಪತ್ರಿಕೆಯ ಒಂದು ಕಾದಂಬರಿ ಸ್ಪರ್ಧೆಯಲ್ಲಿ ಭಾರತಿ ಸುತ ಅವರು ಬರೆದ ಎಡಕಲ್ಲು ಗುಡ್ಡದ ಮೇಲೆ ಕಾದಂಬರಿ ಬಹುಮಾನವನ್ನು ಗಳಿಸುತ್ತೆ. ಅದನ್ನು ಪುಟ್ಟಣ್ಣ ಕಣಗಾಲ್ ಅವರು ತೆರೆಯ ಮೇಲೆ ತರ್ತಾರೆ. ನೋಡಿ, ಲೇಡಿ ಚಾಟರ್ಲೀಸ್ ಲವರ್ ಕಾದಂಬರಿಯನ್ನು ಸುಮಾರು ನಾಲ್ಕು ದಶಕಗಳ ಕಾಲ ಮುದ್ರಣ ಆಗೋದಕ್ಕೆ ಬಿಟ್ಟಿರೋದಿಲ್ಲ. ಅಂದರೆ ಅದರಲ್ಲಿ ಅಷ್ಟೊಂದು ಸೆಕ್ಸ್ ಕಂಟೆಂಟ್ ಇತ್ತು ಅನ್ನುವ ಕಾರಣಕ್ಕೆ ಕೆಲವು ದೇಶಗಳಲ್ಲಿ ಅದನ್ನು ಬ್ಯಾನ್ ಮಾಡಿದರು. ಭಾರತದಲ್ಲಿ ಕೂಡ ಬ್ಯಾನ್ ಮಾಡಿರ್ತಾರೆ. ಅಂಥದ್ದೊಂದು ಕಥೆಯ ಸ್ಫೂರ್ತಿಯಿಂದ ಭಾರತಿ ಸುತ ಅವರು ಸುಂದರವಾದ ಒಂದು ಕಥೆಯನ್ನು ಹೆಣಿತಾರೆ. ಅದನ್ನು ಪುಟ್ಟಣ್ಣನವರು ಮತ್ತಷ್ಟು ಸಂಯಮದಿಂದ ತೆರೆಯ ಮೇಲೆ ತರ್ತಾರೆ. ಇದಕ್ಕೆ ಮುನ್ನ ಕರುಳಿನ ಕರೆ ಚಿತ್ರವನ್ನು ನಿರ್ಮಾಣ ಮಾಡಿದಂಥ ಶ್ರೀಕಾಂತ್ ಆ್ಯಂಡ್ ಶ್ರೀಕಾಂತ್ ಎಂಟರ್ಪ್ರೈಸಸ್ನವರೇ ಎಡಕಲ್ಲು ಗುಡ್ಡದ ಮೇಲೆ ಚಿತ್ರವನ್ನು ಕೂಡ ನಿರ್ಮಾಣ ಮಾಡ್ತಾರೆ. ಹಾಗಾಗಿ ಇಲ್ಲಿ ಕೂಡ ರಂಗರಾವ್ ಅವರು ಸಂಗೀತ ನಿರ್ದೇಶಕರಾಗಿ ನಿಯೋಜಿತರಾಗ್ತಾರೆ. ಚಿತ್ರದ ಆರಂಭದಲ್ಲಿಯೇ ಒಂದು ಧ್ವನಿ ಕೇಳಿಬರುತ್ತೆ. ಮನುಷ್ಯನಿಗೆ ಹೊರಗಿನ ಶತ್ರು ಶತ್ರುವೇ ಅಲ್ಲ, ಅವನ ಅಧಪತನಕ್ಕೆ ಕಾರಣಕರ್ತರಾದ ಅವನ ಅತಿಘೋರ ಶತ್ರುಗಳು ಅವನ ಅಂತರಂಗದಲ್ಲೇ ಅಡಗಿದ್ದಾರೆ. ಅವರೇ ಅರಿಷಡ್ ವರ್ಗಗಳು. ಅವರನ್ನು ಗೆದ್ದರೆ ಸ್ವರ್ಗ ಸುಖ, ಸೋತರೆ ನರಕ ಯಾತನೆ. ಆ ಅರಿಷಡ್ ವರ್ಗಗಳೇ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ. ಈ ಒಂದು ಟಿಪ್ಪಣಿಯ ನಂತರ ರಿವರ್ಸಲ್ ಆರ್ಡ್ರಲ್ಲಿ, ಅಂದರೆ ಮಾತ್ಸರ್ಯ, ಮದ, ಮೋಹ, ಲೋಭ, ಕ್ರೋಧ ಹಾಗೂ ಕಾಮದ ಬಗ್ಗೆ ಪ್ರತ್ಯೇಕವಾಗಿ ಒಂದೊಂದು ಬೊಂಬೆಯನ್ನು ತೋರಿಸ್ತಾ ಅದರಲ್ಲಿ ರಂಗರಾವ್ ಅವರ ವೈವಿಧ್ಯಮಯವಾದ ಹಿನ್ನೆಲೆ ಸಂಗೀತದ ಜೊತೆಯಲ್ಲಿ ಟೈಟಲ್ ಕಾರ್ಡನ್ನು ತೋರಿಸಲಾಗುತ್ತೆ. ಟೈಟಲ್ ಕಾರ್ಡ್ ಮುಗಿದ ತಕ್ಷಣ ವಿರಹ ನೂರು ನೂರು ತರಹ ಈ ಹಾಡಿನೊಂದಿಗೆ ಚಿತ್ರ ಆರಂಭ ಆಗುತ್ತೆ. ಯುದ್ಧದಲ್ಲಿ ತನ್ನ ಕಾಲಿನ ಸ್ವಾಧೀನದ ಜೊತೆಯಲ್ಲಿ ಪುರುಷತ್ವವನ್ನು ಕಳೆದುಕೊಂಡಿರುವಂಥ ಕ್ಯಾಪ್ಟನ್ ಕುಮಾರ್ ಆ ಪಾತ್ರವನ್ನು ರಂಗ ಅವರು ನಿರ್ವಹಣೆ ಮಾಡಿದ್ದಾರೆ. ಅವರ ಪತ್ನಿಯಾಗಿ ಜಯಂತಿಯವರು ಮಾಧವಿಯ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಈ ಹಾಡಿನ ನಂತರ ಕ್ಯಾಪ್ಟನ್ ಕುಮಾರ್ ಹೇಳ್ತಾರೆ, ನನಗೆ ಪುರುಷತ್ವ ಇಲ್ಲದೆ ಇರೋದ್ರಿಂದ ನಾನು ನಿನಗೆ ಯಾವುದೇ ಸುಖವನ್ನು ನೀಡೋದಕ್ಕೆ ಸಾಧ್ಯವಿಲ್ಲ. ಆದರೆ ನೀನು ಚಿಕ್ಕ ವಯಸ್ಸಿನವಳಾದ್ರಿಂದ ನಿನ್ನ ಬಯಕೆಯನ್ನು ಹತ್ತಿಕ್ಕುವ ಬದಲು ನನಗೆ ಡೈವೋರ್ಸ್ ನೀಡಿ ನೀನು ಯಾರನ್ನು ಬೇಕೋ ಅವರನ್ನು ಮದುವೆಯಾಗಿ ಸುಖವಾಗಿರು, ನಾನು ನಿನಗೆ ಆಸ್ತಿಯಲ್ಲಿ ಕೂಡ ಪಾಲನ್ನು ಕೊಡ್ತೇನೆ ಅಂತ ಹೇಳ್ತಾರೆ. ಆದರೆ ಜಯಂತಿಯವರು ದೇಶಕ್ಕಾಗಿ ಹೋರಾಡಿದ ನೀವು ಇವತ್ತು ಈ ಸ್ಥಿತಿಲಿದ್ದೀರಾ ಅಂತ ಹೇಳಿ ನಿಮ್ಮನ್ನು ಬಿಟ್ಟು ನಾನು ಬೇರೊಬ್ಬನನ್ನು ಮದುವೆ ಮಾಡಿಕೊಂಡು ಹೋದರೆ ಅದು ನನ್ನ ಹೆಣ್ಣುತನಕ್ಕೆ ಅವಮಾನ ಅಂತ ಹೇಳಿ ನಿಮ್ಮನ್ನು ಮಗುವಿನ ಹಾಗೆ ನೋಡ್ಕೋತೀನಿ, ನಿಮ್ಮ ಸೇವೆ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊತಾಳೆ. ಅಲ್ಲಿಂದ ಚಿತ್ರ ಆರಂಭ ಆಗುತ್ತೆ. ಅದೇ ರೀತಿಯಲ್ಲಿ ಇಬ್ಬರು ಅನ್ಯೋನ್ಯವಾಗಿ ಇರ್ತಾರೆ. ಆಗ ಪಕ್ಕದ ಎಸ್ಟೇಟಿಗೆ ನಂಜುಂಡ ಎನ್ನುವ ಒಬ್ಬ ವ್ಯಕ್ತಿ ಬರ್ತಾನೆ. ಆ ಪಾತ್ರವನ್ನು ಚಂದ್ರಶೇಖರ್ ಅವರು ನಿರ್ವಹಣೆ ಮಾಡಿದ್ದಾರೆ. ಈ ನಂಜುಂಡನಿಗೆ ಒಬ್ಬ ಸದಾಕಾಲ ಕುಡಿಯುವ ಅಂಕಲ್ ಇರ್ತಾರೆ. ಆ ಪಾತ್ರವನ್ನು ಶಿವರಾಮ್ ಅವರು ನಿರ್ವಹಣೆ ಮಾಡಿದ್ದಾರೆ. ಇಲ್ಲಿ ನಂಜುಂಡ ನಿಧಾನವಾಗಿ ಕ್ಯಾಪ್ಟನ್ ಕುಮಾರ್ ಅವರ ಕುಟುಂಬದ ಒಳಗೆ ಪ್ರವೇಶವನ್ನು ಪಡಿತಾನೆ. ಜೊತೆಗೆ ಮಾಧವಿಯನ್ನು ತನ್ನ ಬೈಕ್ನಲ್ಲಿ ಕೂರಿಸ್ಕೊಂಡು ಅಲ್ಲಲ್ಲಿ ಸುತ್ತಾಡಿಸ್ತಾ ಬರ್ತಾನೆ. ಇಬ್ಬರೂ ಒಮ್ಮೆ ಬೈಕ್ನಲ್ಲಿ ಎಡಕಲ್ಲು ಗುಡ್ಡಕ್ಕೆ ಹೋದಾಗ ಅಲ್ಲಿ ನೀರಿನ ಝರಿಯಲ್ಲಿ ಸ್ನಾನ ಮಾಡುವ ಹೊತ್ತಿನಲ್ಲಿ ಇಬ್ಬರಿಗೂ ದೇಹ ಸಂಬಂಧ ಬೆಳೆಯುತ್ತೆ. ಇದೊಂದು ಆಕಸ್ಮಿಕವಾಗಿ ಜರುಗಿ ಹೋದ ಘಟನೆ. ಅಂದರೆ ಮಾಧವಿ ಕೂಡ ಆ ರೀತಿ ಮಾಡಬೇಕು ಅಂತ ಉದ್ದೇಶಪೂರ್ವಕವಾಗಿ ಮಾಡಿದ್ದಲ್ಲ. ಆಕೆ ಕೂಡ ಮನುಷ್ಯಳೆ, ಅರಿಷಡ್ ವರ್ಗವನ್ನು ಗೆದ್ದವಳಲ್ಲ, ಗೆಲ್ಲುವ ಪ್ರಯತ್ನದಲ್ಲಿರ್ತಾಳೆ. ಆದರೆ ನಂಜುಂಡನ ಮೈಯನ್ನು ನೋಡಿದಾಗ ಆಕೆ ತನ್ನ ಕಾಮವನ್ನು ಹತ್ತಿಕ್ಕಲಾರದೆ ಅವನ ಬೆನ್ನುಜ್ಜುವ ಹೊತ್ತಿನಲ್ಲಿ ಅವನ ಜೊತೆಯಲ್ಲಿ ದೈಹಿಕ ಸಂಪರ್ಕವನ್ನು ಬೆಳೆಸಬೇಕಾಗತ್ತೆ. ಆದರೆ ಮುಂದೆ ತುಂಬ ಪಶ್ಚಾತ್ತಾಪ ಪಡ್ತಾಳೆ. ಇದು ತಪ್ಪು, ನಾನಿದನ್ನು ಮಾಡಬಾರ್ದಾಗಿತ್ತು, ನನ್ನ ಗಂಡನಿಗೆ ದ್ರೋಹ ಮಾಡಿದೆ ಅಂತ ತುಂಬ ಕೊರಗ್ತಾಳೆ. ಆತನಿಂದ ಅಂತರವನ್ನು ಕಾಯ್ದುಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾಳೆ. ಆದರೆ ನಂಜುಂಡ ಹಾಗೂ ಮಾಧವಿ ಆಗಾಗ ಸೇರುವಂಥ ಸಂದರ್ಭಗಳು ಬರ್ತಾ ಇರುತ್ತೆ. ಹಾಗಾಗಿ ಅವರು ಅದನ್ನು ಮೀರೋದಕ್ಕೆ ಸಾಧ್ಯವಾಗಲ್ಲ. ಇದೇ ಸಂದರ್ಭದಲ್ಲಿ ಮಾಧವಿಯ ತಂಗಿ ದೇವಕಿ ಕೂಡ ಅಲ್ಲಿಗೆ ಬರ್ತಾಳೆ. ದೇವಕಿ ಹಾಗೂ ನಂಜುಂಡನಿಗೆ ಮದುವೆ ಮಾಡಬೇಕು ಎನ್ನುವ ಹಂತಕ್ಕೆ ಬಂದಾಗ ದೇವಕಿಗೆ ತನ್ನ ಹಿರಿಯ ಸೋದರಿ ಮಾಧವಿ ನಂಜುಂಡನ ಜೊತೆಯಲ್ಲಿ ದೇಹ ಸಂಪರ್ಕವನ್ನು ಹೊಂದಿದ್ದಾಳೆ ಅನ್ನುವ ವಿಚಾರ ಗೊತ್ತಾದಾಗ ಆಕೆ ನಂಜುಂಡನನ್ನು ನಿರಾಕರಣೆ ಮಾಡ್ತಾಳೆ. ಆದರೆ ದೇವಕಿಯನ್ನೂ ಬಿಡಲಾರದ ನಂಜುಂಡ, ನೀನು ನನ್ನನ್ನು ಮದುವೆ ಮಾಡಿಕೊಳ್ಳಿಲ್ಲ ಅಂದರೆ ನಿನ್ನ ಅಕ್ಕನ ಕುಟುಂಬದ ರಹಸ್ಯವನ್ನು ನಾನು ಎಲ್ಲರೆದುರಿಗೆ ಹೇಳಿ ಅವಮರ್ಯಾದೆ ಮಾಡ್ತೀನಿ ಅಂತ ಹೆದರಿಸ್ತಾನೆ. ಅದನ್ನೇ ಮಾಡೋದಕ್ಕೋಸ್ಕರ ಮನೆಗೆ ಬರ್ತಾನೆ. ಅಲ್ಲಿ ಕ್ಯಾಪ್ಟನ್ನನ್ನು ಕರೆದು ನಿಮ್ಮ ಕುಟುಂಬದ ಒಂದು ರಹಸ್ಯವನ್ನು ನಿಮಗೆ ಹೇಳ್ತೀನಿ ಅಂತ ಆತ ಅದನ್ನು ಹೇಳೋದಕ್ಕೆ ಮುಂದಾದಾಗ ದೇವಕಿ ಅದನ್ನು ತಡೆಯೋದಕ್ಕೆ ಹೋಗ್ತಾಳೆ. ಆ ಹೊತ್ತಿನಲ್ಲಿ ಮಾಧವಿ ಬಂದು ತನ್ನ ಗಂಡನನ್ನು ಮಹಡಿಯ ಮೇಲೆ ಕರೆದುಕೊಂಡು ಹೋಗಿ ತನ್ನ ತಪ್ಪನ್ನು ಒಪ್ಕೋತಾಳೆ. ಆತನ ಕಾಲಿಗೆ ಬಿದ್ದು ಕ್ಷಮೆಯನ್ನು ಕೇಳ್ತಾಳೆ. ಅವಳ ಬಾಯಿಯಿಂದಲೇ ಅದನ್ನು ಕೇಳಿದಾಗ ಕ್ಯಾಪ್ಟನ್ ಕೇಳ್ತಾನೆ, ನಿನ್ನಲ್ಲಿ ಇನ್ನೂ ಕಾಮ ಉಳಿದಿದೆಯಾ ಅಥವಾ ನನ್ನ ಮೇಲಿನ ಪ್ರೇಮ ಉಳಿದಿದೆಯಾ ಅಂತ. ಆಗ ಮಾಧವಿ ಹೇಳ್ತಾಳೆ, ನನ್ನ ಕಾಮ ಸತ್ತು ಹೋಗಿದೆ, ನಿಮ್ಮ ಮೇಲಿನ ಪ್ರೇಮ ಮಾತ್ರ ಉಳಿದಿದೆ ಅಂತ. ಆಗ ಕ್ಯಾಪ್ಟನ್ ಕೆಳಗೆ ಬಂದು, ನೀನು ಏನು ರಹಸ್ಯವನ್ನು ಹೇಳಬೇಕು ಅಂತ ಇದೆಯೋ ಅದು ನನಗೆ ಈಗಾಗಲೇ ನನ್ನ ಹೆಂಡತಿಯಿಂದಲೇ ಗೊತ್ತಾಗಿದೆ, you please get out ಅಂತ ಆತನನ್ನು ಮನೆಯಿಂದ ಹೊರಗೆ ಹೋಗೋದಕ್ಕೆ ಹೇಳ್ತಾನೆ. ಅದೇ ಸಂದರ್ಭದಲ್ಲಿ ಮಹಡಿಯ ಮೇಲೆ ಮಾಧವಿ ರಿವಾಲ್ವರ್ನಿಂದ ಶೂಟ್ ಮಾಡಿಕೊಂಡು ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾಳೆ. ಆ ಶಬ್ದವನ್ನು ಕೇಳಿ ದೇವಕಿ ಮೇಲೆ ಓಡಿ ಹೋಗ್ತಾಳೆ.
ತನ್ನ ಅಕ್ಕ ಸಾವಿನ ಮಡುವಿನಲ್ಲಿ ಬಿದ್ದಿರ್ತಾಳೆ. ಆ ಕೋಪವನ್ನು ತಡಿಲಾರದೆ ಕೆಳಗೆ ಬಂದು ನಂಜುಂಡನನ್ನು ನನ್ನ ಅಕ್ಕನ ಸಾವಿಗೆ ನೀನೇ ಕಾರಣ, ಗೆಟೌಟ್ ಅಂತ ಮನೆಯಿಂದ ತಳ್ತಾಳೆ. ನಂಜುಂಡ ಕೂಡ ಅಪ್ರತಿಭನಾಗಿ ಹೊರಗೆ ಹೋಗಿ ತನ್ನ ಬೈಕನ್ನು ಚಲಾಯಿಸಿಕೊಂಡು ಹೋಗುವಾಗ ಅಡ್ಡಾದಿಡ್ಡಿಯಾಗಿ ಚಲಾಯಿಸಿ ಕೊನೆಗೆ ಮರಣಕ್ಕೆ ತುತ್ತಾಗ್ತಾನೆ. ಇದು ಎಡಕಲ್ಲು ಗುಡ್ಡದ ಮೇಲೆ ಚಿತ್ರದ ಸಂಕ್ಷಿಪ್ತವಾದ ಕಥೆ. ಈ ಕಥೆಯನ್ನು ಪುಟ್ಟಣ್ಣನವರು ಹೇಳಿಕೊಂಡು ಹೋಗಿರುವಂಥ ರೀತಿ ಅನನ್ಯವಾದದ್ದು. ಪುಟ್ಟಣ್ಣನವರನ್ನು ನಿರ್ದೇಶಕ ಬ್ರಹ್ಮ ಅಂತ ಕನ್ನಡಿಗರು ಕರೆಯೋದಕ್ಕೆ ಅವರ ಈ ಚಿತ್ರ ಜೀವನ ಯಾನವನ್ನು ನೋಡಿದ್ರೆ ಸಾಕಷ್ಟು ಪುರಾವೆಗಳು ಸಿಗುತ್ತೆ. ನೋಡಿ, ಈ ಒಂಬತ್ತು ಚಿತ್ರಗಳಲ್ಲಿ ಎಷ್ಟೊಂದು ವೈವಿಧ್ಯಮಯವಾದ ಚಿತ್ರಗಳನ್ನು ಕೊಡ್ತಾ ಹೋಗ್ತಾರೆ. ಸಾಮಾನ್ಯವಾಗಿ ನಿರ್ದೇಶಕರುಗಳು ಕೂಡ ಒಂದು ಜಾನರ್ನ ಚಿತ್ರ ಯಶಸ್ವಿಯಾದಾಗ ಅದೇ ಜಾನರ್ನ ಮತ್ತೊಂದು ಚಿತ್ರ ತೆಗೆಯುವಂಥ ಪರಿಪಾಠವನ್ನು ನಾವು ಆಗಾಗ ನೋಡ್ತೀವಿ. ಆದರೆ ಇಲ್ಲಿ ಪುಟ್ಟಣ್ಣನವರು ಪ್ರತಿ ಬಾರಿಯೂ ಹೊಸದೊಂದು ಪ್ರಯತ್ನಕ್ಕೆ ಕೈ ಹಾಕ್ತಾ ಹೋಗ್ತಾರೆ. ಅಲ್ಲಿ ಶ್ರದ್ಧೆಯಿಂದ ಕೆಲಸ ಮಾಡ್ತಾರೆ. ಕೆಲವು ಬಾರಿ ಗೆಲುವು ಅವರನ್ನು ಕೈ ಹಿಡಿಯುತ್ತೆ, ಕೆಲವು ಬಾರಿ ಕೈ ಹಿಡಿಲಿಲ್ಲ. ಅದನ್ನು ಈಗಾಗಲೇ ನಾವು ಅವರ ಚಿತ್ರ ಜೀವನ ಯಾನದಲ್ಲಿ ಆಗಾಗ ನಿಮಗೆ ತಿಳಿಯಪಡಿಸಿದ್ದೀವಿ. ಇಲ್ಲಿ ಎಡಕಲ್ಲು ಗುಡ್ಡದ ಮೇಲೆ ವಿಮರ್ಶಕರಿಂದ ಹಾಗೂ ಪ್ರೇಕ್ಷಕರಿಂದ ಒಳ್ಳೆಯ ಒಂದು ರೆಸ್ಪಾನ್ಸನ್ನೇ ಪಡೆಯುತ್ತೆ. ಆದರೆ ಅಲಂಕಾರ ಚಿತ್ರಮಂದಿರದಲ್ಲಿ ಈ ಚಿತ್ರವನ್ನು ಬಿಡುಗಡೆ ಮಾಡಲಾಗಿತ್ತು. ಖಂಡಿತವಾಗಿಯೂ ಇದು ನೂರು ದಿನಗಳ ಪ್ರದರ್ಶನವನ್ನು ಕಾಣಬಹುದಾಗಿದ್ದಂಥ ಚಿತ್ರ. ಆದರೆ ನೂರು ದಿನಗಳ ಪ್ರದರ್ಶನವನ್ನು ಕಂಡ್ರೆ ಅದಕ್ಕೆ ಒಂದಿಷ್ಟು ಬೋನಸ್ ಕೊಡಬೇಕಾಗತ್ತೆ ಅನ್ನುವ ಕಾರಣದಿಂದಾಗಿ ಸಾಮಾನ್ಯವಾಗಿ ಹನ್ನೆರಡನೇ ವಾರಕ್ಕೆ ಚಿತ್ರವನ್ನು ತೆಗೆದು ಬಿಡ್ತಾಯಿದ್ರು. ಹಾಗೆ ಈ ಚಿತ್ರವನ್ನು ಕೂಡ ಹನ್ನೆರಡು ವಾರಕ್ಕೆ ತೆಗೆದು ಹಾಕ್ತಾರೆ. ನೋಡಿ, ಪುಟ್ಟಣ್ಣನವರ ಹೆಗ್ಗಳಿಕೆ ಎಲ್ಲಿ ನಾವು ಕಾಣಬೇಕು ಅಂದರೆ, ಇಂಥದ್ದೊಂದು ಸಬ್ಜೆಕ್ಟನ್ನು ತೆರೆಗೆ ಅಳವಡಿಸುವಾಗ ವ್ಯಾಪಾರಿ ದೃಷ್ಟಿಯಿಂದಾಗಿ ಒಂದಿಷ್ಟು ದೌರ್ಬಲ್ಯಗಳನ್ನು ನಿರ್ದೇಶಕರಾದವರು ನಿರ್ಮಾಪಕರ ಒತ್ತಡಕ್ಕೆ ತೋರ್ಪಡಿಸುವಂಥ ಅವಕಾಶಗಳಿರುತ್ತೆ. ಆದರೆ ಪುಟ್ಟಣ್ಣನವರು ತುಂಬ ಸಂಯಮದಿಂದ ಈ ಚಿತ್ರವನ್ನು ತೆರೆಯ ಮೇಲೆ ತರ್ತಾರೆ. ಇಷ್ಟಾಗಿ ಕೂಡ ಸಬ್ಜೆಕ್ಟೇ ಅಂಥದ್ದಾದ್ರಿಂದಾಗಿ ಇದಕ್ಕೆ ಕೂಡ ಎ ಸರ್ಟಿಫಿಕೇಟ್ ಲಭ್ಯವಾಗುತ್ತೆ. ಹಿಂದೆ ಗೆಜ್ಜೆ ಪೂಜೆ ಚಿತ್ರಕ್ಕೆ ಸಹ ಎ ಸರ್ಟಿಫಿಕೇಟ್ ಸಿಕ್ಕಿದ್ದನ್ನು ನಾವು ಹೇಳಿದ್ದೀವಿ. ಮುಂದೆ ಈ ಚಿತ್ರ ಡಿ ವಿ ಡಿ ರೂಪದಲ್ಲಿ ಬಂದಾಗ ಕೆಲವು ಕಟ್ಗಳನ್ನು ಮಾಡಿ ಅದಕ್ಕೆ ಯು ಸರ್ಟಿಫಿಕೇಟನ್ನು ಕೊಟ್ಟಿದ್ದಾರೆ. ಇವತ್ತಿನ ಈ ಓ ಟಿ ಟಿ ಯುಗದಲ್ಲಿ ಇಂಥ ಸಬ್ಜೆಕ್ಟ್ಗಳೆಲ್ಲ ಮಾಮೂಲಾಗಿ ತೆರೆ ಮೇಲೆ ಬರೋದನ್ನು ನಾವು ನೋಡಿದ್ದೀವಿ. ಆದರೆ ಐವತ್ತು ವರ್ಷಗಳ ಹಿಂದೆ ಪುಟ್ಟಣ್ಣನವರು ಹೆಣ್ಣಿನ ಲೈಂಗಿಕ ಬಯಕೆಗೆ ಕೂಡ ಒಂದು ಸ್ವಾತಂತ್ರ್ಯ ಇರಬೇಕು ಅನ್ನುವಂಥದ್ದೊಂದು ಸಬ್ಜೆಕ್ಟನ್ನು ತೆರೆಯ ಮೇಲೆ ತಂದಿದಾರಲ್ಲ, ಅದಕ್ಕೆ ಸಾಕಷ್ಟು ಧೈರ್ಯ ಬೇಕಿತ್ತು. ಅವತ್ತು ಕೂಡ ಈ ಚಿತ್ರದ ಬಗ್ಗೆ ಒಂದಿಷ್ಟು ಸಂಪ್ರದಾಯವಾದಿಗಳು ಇಂಥ ಒಂದು ಸಬ್ಜೆಕ್ಟನ್ನು ತಗೋಬೇಕಾಗಿತ್ತಾ ಅಂತ ಪ್ರಶ್ನೆ ಮಾಡಿದ್ದು ಇದೆ. ಆದರೆ ಪ್ರೇಕ್ಷಕರು ಇದನ್ನು ಒಳ್ಳೆಯ ರೀತಿಯಲ್ಲಿಯೇ ಸ್ವೀಕಾರ ಮಾಡಿದ್ದಾರೆ. ಈ ಚಿತ್ರ ಹಿಂದಿಗೆ ಕೂಡ ಪ್ರೇಮ ಔರ್ ವಾಸನ ಎನ್ನುವ ಹೆಸರಿನಲ್ಲಿ ಡಬ್ ಆಗುತ್ತೆ. ಆದರೆ ಪ್ರಶಸ್ತಿಗಳ ವಿಚಾರಕ್ಕೆ ಬಂದರೆ ಆ ವರ್ಷ ತುಂಬ ಪೈಪೋಟಿ ಇದ್ದಿದ್ದರಿಂದಾಗಿ ಈ ಚಿತ್ರಕ್ಕೆ ಎರಡು ರಾಜ್ಯ ಪ್ರಶಸ್ತಿಗಳು ಮಾತ್ರ ಲಭ್ಯವಾಗುತ್ತೆ. ಒಂದು ನಿಸ್ಸಂದೇಹವಾಗಿ ಜಯಂತಿಯವರ ಅಭಿನಯಕ್ಕಾಗಿ ಶ್ರೇಷ್ಠ ನಟಿ ಪ್ರಶಸ್ತಿ, ಅದನ್ನು ಅವರು ಕಾಡು ಚಿತ್ರದ ನಾಯಕಿ ನಂದಿನಿ ಅವರ ಜೊತೆಯಲ್ಲಿ ಹಂಚ್ಕೋತಾರೆ. ಇನ್ನೊಂದು ನಾಗರಹಾವು ಚಿತ್ರದಲ್ಲಿ ಒಂದು ಹಾಸ್ಯ ಪಾತ್ರದ ಮೂಲಕ ನಮ್ಮನ್ನು ನಕ್ಕು ನಗಿಸಿದಂಥ ಪ್ರತಿಭಾನ್ವಿತ ಕಲಾವಿದರಾದ ರಂಗ ಅವರು ಈ ಚಿತ್ರದಲ್ಲಿ ಕ್ಯಾಪ್ಟನ್ ಕುಮಾರ್ ಆಗಿ ನಮ್ಮ ಕಣ್ಣನ್ನು ಒದ್ದೆಯಾಗಿಸ್ತಾರೆ. ಅವರ ಪಾತ್ರ ನಿರ್ವಹಣೆಗೆ ಶ್ರೇಷ್ಠ ಪೋಷಕ ನಟ ಎನ್ನುವ ರಾಜ್ಯ ಪ್ರಶಸ್ತಿ ಲಭ್ಯವಾಗುತ್ತೆ. ಆದರೆ ದುರಂತ ಅಂದರೆ ಈ ಒಂದು ಪ್ರಶಸ್ತಿ ಪ್ರಕಟವಾಗುವ ಹೊತ್ತಿನಲ್ಲಿ ರಂಗ ಅವರು ವಾಹನ ದುರಂತದಲ್ಲಿ ನಮ್ಮನ್ನು ಅಗಲಿರ್ತಾರೆ. ನೋಡಿ, ಆ ವರ್ಷ ಪ್ರಶಸ್ತಿಗಳಿಗೆ ಎಷ್ಟು ಪೈಪೋಟಿ ಇತ್ತು ಅಂದರೆ ಸಿದ್ಧಲಿಂಗಯ್ಯನವರ ಭೂತಯ್ಯನ ಮಗ ಅಯ್ಯು ಇತ್ತು, ಗಿರೀಶ್ ಕಾರ್ನಾಡ್ ಅವರು ಸ್ವತಂತ್ರ ನಿರ್ದೇಶಕರಾದಂಥ ಕಾಡು ಚಿತ್ರ, ಇನ್ನು ಪೂರ್ಣಚಂದ್ರ ತೇಜಸ್ವಿಯವರ ಕಥೆಯನ್ನು ಆಧರಿಸಿ ಎನ್ ಲಕ್ಷ್ಮೀನಾರಾಯಣ್ ಅವರು ತೆರೆಗೆ ತಂದ ಅಬಚೂರಿನ ಪೋಸ್ಟ್ ಆಫೀಸು, ಜೊತೆಗೆ ತುಳು ಚಿತ್ರ ಕೋಟಿ ಚೆನ್ನಯ್ಯ. ನಾವು ಹಿಂದಿನ ಒಂದೆರಡು ವರ್ಷಗಳಲ್ಲಿ ಕೂಡ ಹೊಸ ಅಲೆಯ ಚಿತ್ರಗಳನ್ನು ಪ್ರೋತ್ಸಾಹಿಸುವ ದೃಷ್ಟಿಯಿಂದ ಹಾಗೂ Karnataka ದ ಒಂದು ಉಪಭಾಷೆಯಾದ ತುಳು ಚಿತ್ರರಂಗವನ್ನು ಪ್ರೋತ್ಸಾಹಿಸುವ ದೃಷ್ಟಿಯಿಂದ ಅಲ್ಲಿ ನಡೆದಿರುವಂಥ ಪ್ರಯತ್ನಗಳು ತುಂಬ ಗಮನಾರ್ಹವಲ್ಲದಿದ್ದರೂ ಕೂಡ ಅವುಗಳಿಗೆ ಪ್ರಶಸ್ತಿ ಕೊಟ್ಟಿರೋದನ್ನು ನೋಡಿದ್ದೀವಿ. ಆದರೆ ಈ ವರ್ಷ ನಾಲ್ಕನೇ ಅತ್ಯುತ್ತಮ ಸಿನಿಮಾ ಪ್ರಶಸ್ತಿಯನ್ನು ಪಡೆದ ಕೋಟಿ ಚೆನ್ನಯ್ಯ ಖಂಡಿತವಾಗಿಯೂ ಒಂದು ಉತ್ತಮ ಚಿತ್ರವೇ ಆಗಿತ್ತು. ಆದರೆ ಈ ಚಿತ್ರಗಳ ಒಂದು ಭರಾಟೆಯಲ್ಲಿ ಎಡಕಲ್ಲು ಗುಡ್ಡದ ಮೇಲೆ ಚಿತ್ರಕ್ಕೆ ಪ್ರಶಸ್ತಿ ಲಭ್ಯವಾಗಲಿಲ್ಲ. ಈ ವರ್ಷ ಯಾವ ಮಟ್ಟದ ಪೈಪೋಟಿ ಇತ್ತು ಅಂದರೆ ರಾಜ್ಕುಮಾರ್ ಅವರ ಗಂಧದ ಗುಡಿ, ಎರಡು ಕನಸು, ಬಿಡುಗಡೆ, ಶಂಕರಪ್ಪನವರು ತೆರೆಗೆ ತಂದಂಥ ಒಂದು ಪ್ರಯೋಗಾತ್ಮಕ ಚಿತ್ರ ಮಾಡಿ ಮಡಿದವರು, ಈ ಎಲ್ಲ ಚಿತ್ರಗಳು ಪ್ರಶಸ್ತಿಯ ಒಂದು ರೇಸ್ನಲ್ಲಿ ಇದ್ದಿದ್ದರಿಂದಾಗಿ ಪ್ರಶಸ್ತಿಗಳನ್ನು ಒಂದೊಂದು ಚಿತ್ರಕ್ಕೆ ಇಂತಿಂಥ ವಿಭಾಗ ಎನ್ನುವ ರೀತಿಯಲ್ಲಿ ಒಂದು ಹಂಚಿಕೆಯನ್ನು ಮಾಡುವಂಥ ಒಂದು ಪ್ರವೃತ್ತಿಯನ್ನು ಮಂಡಳಿ ತೋರಿಸುತ್ತೆ. ಹಾಗಾಗಿ ಎಡಕಲ್ಲು ಗುಡ್ಡದ ಮೇಲೆ ಚಿತ್ರಕ್ಕೆ ಸಿಗಬೇಕಾದಷ್ಟು ಪ್ರಶಸ್ತಿಗಳು ಲಭ್ಯವಾಗಲಿಲ್ಲ. ನೋಡಿ, ನಾವು ಪುಟ್ಟಣ್ಣನವರ ಚಿತ್ರಜೀವನ ಯಾನದ ಉದ್ದಕ್ಕೂ ಅವರ ಚಿತ್ರನಾಟಕ ರಚನೆಯ ಬಗ್ಗೆ ಹೇಳಿದ್ದೀವಿ. ಎಡಕಲ್ಲು ಗುಡ್ಡದ ಮೇಲೆ ಚಿತ್ರದಲ್ಲಿ ಕೇವಲ ಐದು ಪ್ರಮುಖ ಪಾತ್ರಗಳು: ಕ್ಯಾಪ್ಟನ್ ಕುಮಾರ್, ಮಾಧವಿ, ದೇವಕಿ, ನಂಜುಂಡ ಹಾಗೂ ನಂಜುಂಡನ ಅಂಕಲ್ ಶಿವರಾಮ್ ಅವರ ಪಾತ್ರ. ಐದೇ ಪ್ರಮುಖ ಪಾತ್ರಗಳು. ಕೆಲವು ನೃತ್ಯ ಸನ್ನಿವೇಶದಲ್ಲಿ ಗ್ರೂಪ್ ಸಾಂಗ್ನಲ್ಲಿ ಕೆಲವು ಪಾತ್ರಧಾರಿಗಳು ಬರ್ತಾರೆ. ಇನ್ನು ಒಂದು ಪಂಚಾಯಿತಿಯ ದೃಶ್ಯಕ್ಕೆ ಹಳ್ಳಿಗರು ಬಂದು ಕ್ಯಾಪ್ಟನ್ ಕುಮಾರ್ನಲ್ಲಿ ಒಂದು ಪರಿಹಾರವನ್ನು ಕೇಳುವಂಥ ಒಂದು ದೃಶ್ಯದಲ್ಲಿ ಕೆಲವು ಸಹಪಾತ್ರಧಾರಿಗಳು ಬರ್ತಾರೆ. ಆ ದೃಶ್ಯಗಳನ್ನು ನಗಣ್ಯವಾಗಿಸಿದರೆ ಇಡೀ ಚಿತ್ರದಲ್ಲಿ ಪ್ರಮುಖ ಪಾತ್ರಧಾರಿಗಳು ಐದೇ ಐದು ಪಾತ್ರಧಾರಿಗಳು. ಇದಕ್ಕೆ ಹಿಂದಿನ ನಾಗರಹಾವು ಚಿತ್ರದಲ್ಲಿ ಇಪ್ಪತ್ತು ಮೂವತ್ತು ಪ್ರಮುಖ ಪಾತ್ರಧಾರಿಗಳನ್ನು ಅದ್ಭುತವಾದ ತಮ್ಮ ಚಿತ್ರನಾಟಕದ ಮೂಲಕ ಇವತ್ತಿಗೂ ಸ್ಮರಣೀಯ ಪಾತ್ರಗಳನ್ನಾಗಿಸಿದಂಥ ಪುಟ್ಟಣ್ಣನವರು ಇಲ್ಲಿ ಕೇವಲ ಐದೇ ಪಾತ್ರಗಳನ್ನು ಇಟ್ಕೊಂಡು ಕಥೆಯನ್ನು ಹೇಳ್ತಾ ಹೋಗ್ತಾರೆ. ಈ ಚಿತ್ರವನ್ನು ನೋಡಿದಾಗ ಅದೇ ದಿನಗಳಲ್ಲಿ ನಾನು ನೋಡಿದಂಥ ಒಂದು ಸ್ವೀಡಿಷ್ ಚಿತ್ರ, ಸ್ವೀಡನ್ನಿನ ಒಬ್ಬ ಮಹಾನ್ ನಿರ್ದೇಶಕ ಇಂಗಮಾರ್ ಬರ್ಗ್ಮನ್, ಆತ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ನಿರ್ದೇಶನ ಮಾಡಿದಂಥ ಥ್ರೂ ಎ ಗ್ಲಾಸ್ ಡಾರ್ಕ್ಲಿ ಎನ್ನುವ ಚಿತ್ರ ನೆನಪಾಯಿತು. ಯಾಕೆಂದರೆ ಆ ಇಡೀ ಚಿತ್ರದಲ್ಲಿ ನಾಲ್ಕೇ ಪಾತ್ರಧಾರಿಗಳು ನಮಗೆ ತೆರೆಯ ಮೇಲೆ ಕಾಣಿಸ್ಕೊಳ್ಳೋದು. ಇಲ್ಲಿ ಕೂಡ ಪುಟ್ಟಣ್ಣನವರ ಚಿತ್ರನಾಟಕ ಅದ್ಭುತವಾಗಿಯೇ ಬಂದಿದೆ. ಆದರೆ ಅದಕ್ಕೆ ಪೈಪೋಟಿಯಾಗಿ ಸಿದ್ಧಲಿಂಗಯ್ಯನವರು ತೆರೆಗೆ ತಂದಂಥ ಭೂತಯ್ಯನ ಮಗ ಅಯ್ಯು, ಅಲ್ಲಿ ಕೂಡ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಪ್ರಮುಖ ಪಾತ್ರಗಳನ್ನು ಆ ಚಿತ್ರದಲ್ಲಿ ತೆರೆಯ ಮೇಲೆ ತರ್ತಾರೆ. ಆ ಚಿತ್ರನಾಟಕಕ್ಕೆ ಸಿದ್ಧಲಿಂಗಯ್ಯನವರಿಗೆ ಶ್ರೇಷ್ಠ ಚಿತ್ರನಾಟಕ ಪ್ರಶಸ್ತಿ ಲಭ್ಯವಾಗುತ್ತೆ. ಎಡಕಲ್ಲು ಗುಡ್ಡದ ಮೇಲೆ ಸಂಗೀತದ ವಿಚಾರಕ್ಕೆ ಬಂದರೆ ವಿರಹ ನೂರು ನೂರು ತರಹ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಇವತ್ತಿಗೂ ಒಂದು ಮಧುರ ಗೀತೆಯಾಗಿ ಕನ್ನಡಿಗರ ನೆನಪಿನಲ್ಲಿದೆ. ಇದಲ್ಲದೆ ದೇವಕಿ ತನ್ನ ಹಿರಿಯ ಸೋದರಿಗೆ ನೀತಿ ಹೇಳುವಂಥ ಒಂದು ಗೀತೆ, ನಿಲ್ಲು ನಿಲ್ಲೇ ಪತಂಗ ಬೇಡ ಬೇಡ ಬೆಂಕಿಯ ಸಂಗ, ಈ ಒಂದು ಹಾಡು. ಇನ್ನು ನಂಜುಂಡನ ಜೊತೆಯಲ್ಲಿ ಮಾಧವಿ ಬೈಕ್ನಲ್ಲಿ ಸವಾರಿ ಮಾಡ್ತಾ ಹೋಗುವಾಗ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಹಾಡಿರುವ ಸಂತೋಷ ಸಂಗೀತ ಗೀತೆ, ನಂಜುಂಡನನ್ನು ಛೇಡಿಸುವ ಒಂದು ದೃಶ್ಯದಲ್ಲಿ ದೇವಕಿ ಹಾಡುವಂಥ ಸನ್ಯಾಸಿ ಸನ್ಯಾಸಿ ಅರ್ಜುನ ಸನ್ಯಾಸಿ ಹಾಗೂ ಯಾವುರವ ಇವ ಯಾವುರವ ಹಾಡು. ಇನ್ನು ಶಿವರಾಮ್ ಅವರು ಗುಂಡಿನ ಮತ್ತಿನಲ್ಲಿ ಹಾಡುವಂಥ ಗುಂಡಿನ ಮತ್ತೆ ಗಮ್ಮತ್ತು, ಈ ಎಲ್ಲ ಹಾಡುಗಳು ಕೂಡ ಚಿತ್ರದ ಒಂದು ಓಟಕ್ಕೆ ಪೂರಕವಾಗಿ ಬಂದಿರುವುದನ್ನು ನಾವು ಕಾಣಬಹುದು. ಇದು ನಾಗರಹಾವು ಚಿತ್ರ ತೆರೆಗೆ ಬಂದ ಮರು ವರ್ಷ ತೆರೆಗೆ ಬಂದಿದ್ದರಿಂದ ಇರಬಹುದು. ಇಲ್ಲಿ ನಂಜುಂಡನ ಪಾತ್ರಧಾರಿ ಅಂದರೆ ಚಂದ್ರಶೇಖರ್ ಅವರ ಅಭಿನಯದಲ್ಲಿ ನಾಗರಹಾವು ಚಿತ್ರದ Vishnuvardhan ಅವರ ರಾಮಾಚಾರ್ಯ ಪಾತ್ರದ ಒಂದಿಷ್ಟು ಛಾಯೆಯನ್ನು ನಾವು ಕಾಣಬಹುದು. ಅವತ್ತು ನಾವೆಲ್ಲ ಯುವಕರು ಈ ಚಿತ್ರವನ್ನು ನೋಡಿದಾಗ ನಾವಿನ್ನೂ ನಾಗರಹಾವು ಗುಂಗಿನಿಂದ ಹೊರಗೆ ಬಂದಿರಲಿಲ್ಲ. ಪುಟ್ಟಣ್ಣನವರು ನಾಗರಹಾವು ಚಿತ್ರದಲ್ಲಿ Vishnuvardhan ಅವರನ್ನು ಅದ್ಭುತವಾಗಿ ಲಾಂಚ್ ಮಾಡಿದ ಮೇಲೆ ಎಡಕಲ್ಲು ಗುಡ್ಡದ ಮೇಲೆ ಚಿತ್ರದ ನಂಜುಂಡನ ಪಾತ್ರಕ್ಕೆ ಕೂಡ ಅವರನ್ನೇ ಆರಿಸಿಕೊಳ್ಳಬಹುದಾಗಿತ್ತು ಅಂತ ನಮ್ಮ ವಯೋಮಾನದವರು ಅವತ್ತು ಮಾತನಾಡಿಕೊಂಡಿದ್ದುಂಟು. ಪುಟ್ಟಣ್ಣನವರು ಶರಪಂಜರ ಚಿತ್ರದಲ್ಲಿ ಚಿತ್ರದ ನಾಯಕಿ ಕಾವೇರಿ ಕೊಡಗಿನವಳಾದ್ರಿಂದಾಗಿ ಅಲ್ಲಿ ಒಂದು ಮದುವೆಯ ಸಂದರ್ಭವನ್ನು ಕೊಡಗಿನ ಸಂಪ್ರದಾಯವನ್ನು ತೋರಿಸ್ತಾರೆ ಹಾಗೂ ತಲಕಾವೇರಿಯಲ್ಲಿ ಒಂದು ಹಾಡನ್ನು ಕೂಡ ಚಿತ್ರೀಕರಣ ಮಾಡ್ತಾರೆ. ಅದಾದ ಮೇಲೆ ಚಿತ್ರ ಮೈಸೂರು ಹಾಗೂ ಬೆಂಗಳೂರುಗಳಿಗೆ ಶಿಫ್ಟ್ ಆಗುತ್ತೆ. ಆದರೆ ಇಲ್ಲಿ ಎಡಕಲ್ಲು ಗುಡ್ಡದ ಮೇಲೆ ಚಿತ್ರದಲ್ಲಿ ಕೊಡವ ಸಂಪ್ರದಾಯವನ್ನು ಸಾಕಷ್ಟು ವಿಸ್ತಾರವಾಗಿ ಚಿತ್ರದಲ್ಲಿ ಅಳವಡಿಸಿದ್ದಾರೆ. ಇದಾದ ಮೇಲೆ ಮುತ್ತಿನಹಾರ ಚಿತ್ರದಲ್ಲಿ ಪೂರ್ತಿಯಾಗಿ ಕೊಡಗಿನ ಸಂಸ್ಕೃತಿ ತೆರೆಯ ಮೇಲೆ ಬಂತು ಅಂತ ಹೇಳಬಹುದು. ಈ ಚಿತ್ರದ ನಂತರ ಪುಟ್ಟಣ್ಣನವರು ಬೇರೆಯದೇ ಆದಂಥ ಒಂದು ಸಬ್ಜೆಕ್ಟನ್ನು ಕೈಗೆತ್ಕೋತಾರೆ. ಅದು ಸಂಗೀತಮಯ ಚಿತ್ರವಾದ ಉಪಾಸನೆ. ಆ ಚಿತ್ರದ ಕುರಿತಂತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.